Life Story Kannada Huduga.
Hi, hello, ನಮಸ್ಕಾರ viewers, welcome to my YouTube channel. ಇವತ್ತು ನಾನು ನಿಮಗೆಲ್ಲರಿಗೂ ಒಂದು ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ವೆಯ್ಟ್ ಲಾಸ್ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ಇಂಡಿಯಾದಲ್ಲಿ ತುಂಬ ಕಡೆ ಈ ಕಪ್ಪು ರೈಸ್ನ ಹುಡುಕ್ತೆ, ಬಟ್ ಎಲ್ಲೂ ನನಗೂ ಸಿಗಲಿಲ್ಲ. ಆಮೇಲೆ ಸೌದಿ ಅರೇಬಿಯಾಗೆ ಬಂದು ಇಲ್ಲಿ ಫೈಂಡ್ ಮಾಡಿದಾಗ ನನಗೆ ಬ್ಲ್ಯಾಕ್ ರೈಸು ಕಾಣಿಸ್ತು. ಹಂಗಾಗಿ ನಾನು ಅದನ್ನು ಬೈ ಮಾಡಿಕೊಂಡೆ. ಇಲ್ಲಿ ಎಷ್ಟು ಅಂದರೆ ಅದು ಮುನ್ನೂರೈವತ್ತು ಗ್ರಾಮಿಗೆ ನಲವತ್ತೈದು ರಿಯಲ್, ಅಂದರೆ ಇಂಡಿಯನ್ ರುಪೀಸ್ ಒಂಬೈನೂರು ರೂಪಾಯಿ. ಮುನ್ನೂರೈವತ್ತು ಗ್ರಾಮಿಗೆ ಒಂಬೈನೂರೈವತ್ತು ರೂಪಾಯಿ. ಇದರಿಂದ ಎಷ್ಟು ಬೆನಿಫಿಟ್ ಇದೆ ಅಂದರೆ ಎಷ್ಟೇ ದಪ್ಪಕ್ಕಿರೋರು ಸಣ್ಣ ಆಗ್ಬೋದು. ಈ ಅಕ್ಕಿ ಆರ್ಗಾನಿಕ್ ಅಕ್ಕಿ ಆಗಿರುತ್ತೆ. ಇದು ಇಂಡಿಯಾ ಮತ್ತು ಚೈನಾದಲ್ಲಿ ಮಾತ್ರ ಇದನ್ನ ವ್ಯವಸಾಯ ಮಾಡ್ತಾರೆ. ಈ black rice hundred percent weight loss drink ಆಗಿರುತ್ತೆ. ಇದು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ಇವತ್ತು ಬ್ಲ್ಯಾಕ್ ರೈಸ್ ತಂದಿದ್ದೀನಿ. ಅದ್ರ ಜೊತೆ ಬಾರ್ಲಿ, ಬಾರ್ಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲ ಇಂಡಿಯಾದಲ್ಲಿ ಎಲ್ಲ ಅಂಗಡಿಲೂ ಸಿಗುತ್ತೆ. ಅದ್ರ ಜೊತೆ ನಮಗೆ ಬೇಕಾಗಿರೋದು ಜೀರಿಗೆ. ಜೀರಿಗೆನೂ ಅಷ್ಟೇ, ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಗೆ ಬಿಸಿನೀರಲ್ಲಿ ಹಾಕಿ ಕುಡಿದ್ರೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ ಬೇಗ ಆಗುತ್ತೆ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಪಕ್ಕ. ಅದಕ್ಕೆ ಬೇಕು ಕಾಳುಮೆಣಸು, ಕರಿಮೆಣಸು, ಆಲ್ಮೋಸ್ಟು ಎಲ್ಲ ಎಲ್ಲ ಅಂಗಡಿಲೂ ಸಿಗುತ್ತೆ. ಇದೂ ಅಷ್ಟೇ. ಮತ್ತು ಹುಳ್ಳಿಕಾಳು, ಹುಳ್ಳಿಕಾಳು ಕಟ್ಟು, ನಮ್ಮೂರ್ನಾಗ ಹುಳ್ಳಿಕಾಳು ಕಟ್ಟು ಅಂತಾರೆ ಇದಕ್ಕೆ. ಆಮೇಲೆ ಹೆಸರುಬೇಳೆ, ಹೆಸರುಬೇಳೆ ಜೊತೆಗೆ ನಿಮಗೆ ಬೇಕು ಗಾರ್ಲಿಕ್ ಪೌಡರ್, ಅಂದರೆ ಬೆಳ್ಳುಳ್ಳಿ ಪೌಡ್ರು. ಬೆಳ್ಳುಳ್ಳಿ ಪೌಡ್ರೂ ಅಷ್ಟೇ ನಿಮಗೆ ಬೈ ಮಾಡ್ಕೋಬೋದು, ಇಲ್ಲ ನೀವೇ ಮಾಡ್ಕೋಬೋದು. ಇವಾಗ ನಾನು ಸ್ಟೌನ ಆನ್ ಮಾಡ್ಕೋತೀನಿ. ಸ್ಟೌನ ಆನ್ ಮಾಡ್ಕೊಂಡು ಅದು ತವೆ ಒಂದು ಇಟ್ಕೋತೀನಿ. ಎಲ್ಲದನ್ನೂ ಒಂದು ಸ್ವಲ್ಪ ರೋಸ್ಟ್ ಮಾಡಬೇಕಾಗುತ್ತೆ ಸ್ಲೋ ಫ್ಲೇಮಲ್ಲಿ. ಫಸ್ಟಿಗೆ ನಾನು ಬ್ಲ್ಯಾಕ್ ರೈಸ್ನ ಫಸ್ಟು ನಾನು ಬರ್ನ್ ಮಾಡ್ಕೋತೀನಿ. ಆಮೇಲೆ ಹುಳ್ಳಿಕಾಳು, ಹುಳ್ಳಿಕಾಳು ಆಗಿದ್ದೆ. ಇದರಿಂದ ತುಂಬ ಅಂದರೆ ತುಂಬ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ಹುಳ್ಳಿಕಾಳು ರೋಸ್ಟ್ ಮಾಡ್ದಿದ್ದೆ ನಾನು ಬಾರ್ಲಿ ತೊಗೋತೀನಿ. ಬಾರ್ಲಿನೂ ಅಷ್ಟೇ, ಬಾರ್ಲಿನೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಾನು ತೋರಿಸಿರೋ ವಸ್ತು ಇದೇ ಥರ ಎಲ್ಲದನ್ನೂ ಬರ್ನ್ ಮಾಡಿಕೊಂಡು ಲೈಟಾಗಿ ಸ್ಲೋ ಫ್ಲೇಮಲ್ಲಿ ಈ ಡ್ರಿಂಕ್ನ ಯಾರು ಬೇಕಾದರೂ ಕುಡಿಬೋದು. ಆಂಟಿ, ಅಂಕಲ್, ಅಜ್ಜಿ, ಅಜ್ಜ, ಮನೇಲಿರೋರೆಲ್ಲ ಕುಡಿದ್ರೆ ಎಕ್ಸಸೈಸ್ ಮಾಡ್ದೇ ಸಣ್ಣ ಆಗ್ಬೋದು. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಪಕ್ಕ ಬಂದೇ ಬರುತ್ತೆ. ಯಾಕೆ ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ಅಂದರೆ, ಈ ಡ್ರಿಂಕ್ನ ನಾನು ಒಂದು ತಿಂಗಳ ಹಿಂದೆನೇ ಕುಡಿತಾ ಬರ್ತಾ ಇದ್ದೀನಿ. ಇದರಿಂದ ನಾನು ಐದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ. ಅದೇ ಥರ ನಂತರನೇ ಯಾರಾದರೂ ದಪ್ಪ ಇದ್ದರೆ ಯೂಸ್ ಆಗಲಿ ಅಂದ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲರೂ ಶೇರ್ ಮಾಡಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿರೋ ಕಾಳನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊಳ್ಳಿ. ಮತ್ತು ಇವಾಗ ಅದನ್ನ ಯಾವ ಥರ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. ಒಂದು ಬೌಲಲ್ಲಿ ಒಂದು ಗ್ಲಾಸ್ ತಣ್ಣೀರು ತೊಗೊಬಿಟ್ಟು ಎರಡು ಸ್ಪೂನು ಸಾಕು, ಎರಡೇ ಸ್ಪೂನ್ ಹಾಕ್ಕೊಬಿಟ್ಟು ಚೆನ್ನಾಗಿ ಗಂಟಿಲ್ದೇ ಮಿಕ್ಸ್ ಮಾಡಿ. ಗೊತ್ತಲ್ಲ ನಿಮಗೆ ಹೆಂಗೆ ಕೈ ಆಡಿಸೋದು ಅಂತ, ಆ ಥರ ಚೆನ್ನಾಗಿ ಅಲ್ಲಾಡಿಸ್ಬಿಟ್ಟು ಆಮೇಲೆ ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಕ್ಕೆ ಬಿಡಿ ಸ್ಲೋ ಆಗಿ. ಅದನ್ನ ಅದಕ್ಕೆ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿಸಿ. ಮತ್ತೇನು ಕೈ ಆಡಿಸೋದ್ರಿಂದ ನಾನು ಮುಂಚೆನೇ ಹೇಳಿದ್ದೀನಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಚೆನ್ನಾಗಿ ಚೆನ್ನಾಗಿ ಕುದಿ ಬಂದ ಮೇಲೆ ಅದ್ರ ಜೊತೆ ನೀವು ಗಾರ್ಲಿಕ್ ಪೌಡ್ರು ಮಿಕ್ಸ್ ಮಾಡಿ ಮತ್ತೆ ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಇವಾಗ ನಮ್ಮ ಡ್ರಿಂಕ್ಸ್ ರೆಡಿಯಾಗಿದೆ. ಆನ್ the way serve ಮಾಡಿಕೊಂಡು ತಣ್ಣಗೆ ಮಾಡ್ಕೊಂಡು ಬೆಳಿಗ್ಗೆ ಟಿಫನ್ ಮುಂಚೆನೇ ಒಂದು ಗ್ಲಾಸ್ ಕುಡ್ಕೊಳ್ಳಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾಯ್ ಬಾಯ್, ಟೇಕ್.